ಇವತ್ತು ನ್ಯೂಸ್ ನೋಡಿದ್ರಾ?
ಯಾವ ನ್ಯೂಸೂ ನೋಡಬಾರ್ದೆಂದುಕೊಂಡಿದ್ದೇನೆ. ಯಾಕೆ? ನ್ಯೂಸ್ ನೋಡಿದರೆ ನಿಜವಾದ ಸುದ್ದಿ ತಿಳಿಯಲ್ಲ. ಮುಖ್ಯವಾದ ಮಾಧ್ಯಮಗಳು ಸರ್ಕಾರವನ್ನು ಹಾಡಿ ಹೊಗಳುತ್ತಿರುತ್ತವೆಯೇ ಹೊರತು ತಪ್ಪುಗಳ ಬಗ್ಗೆ ಹೇಳುವುದೇ ಇಲ್ಲ.
ಹಾಗಾದರೆ ಸೋಷಿಯಲ್ ಮೀಡಿಯಾ ನೋಡಿ.
ಅಯ್ಯಯ್ಯೋ, ಅವು ಒಬ್ಬೊಬ್ಬರ ವ್ಯಕ್ತಿಯ ಪರ ವಹಿಸಿಕೊ ಅವರ ಪಕ್ಷದ ಸ್ತುತಿಗಾನ ಮಾಡುತ್ತಿರ್ತಾರೆ. ಅಂದಮೇಲೆ ಯಾವುದನ್ನು ನಂಬೋದು? ಹಾಗಾದರೆ ಸತ್ಯವಾದ ಸುದ್ದಿ ತಿಳಿಯುವುದು ಹೇಗೆ? ಯಾರಿಗೂ ಸತ್ಯ ತಿಳಿಯಬಾರದು ಎಂಬುದೇ ಅಲ್ವಾ ಸರ್ಕಾರದ ಸರ್ ನಡೆಸುತ್ತಿರೋ ಜನರ ಉದ್ದೇಶ. ಅಂದಮೇಲೆ ಭ್ರಷ್ಟಾಚಾರ, ಅನ್ಯಾಯ ಮಾಡಿದವರಿಗೆ ರಕ್ಷಣೆ ಸಿಗುತ್ತಿರುವುದು ಸರ್ಕಾರದಿಂದ ತಾನೇ.
ನಿಜ ನಿಜ, ಮುಗ್ಧ ಜನರು ಸುಳ್ಳು ಸುದ್ದಿಯನ್ನು ನಂಬುತ್ತಾರೆ.
ಸತ್ಯ ಹೊರಗೆ ಬರಬಾರ್ದು, ಅದೇ ಅಧಿಕಾರದಲ್ಲಿರುವವರ ಮುಖ್ಯ ಉದ್ದೇಶ. ನಾವೇನು ಮಾಡಲು ಸಾಧ್ಯವಿಲ್ಲ, ನಾವೇ ಸುದ್ದಿಯನ್ನು ಹುಡುಕಿಕೊಳ್ಳಬೇಕು. ಸರಿ, ಬರ್ತೇನೆ. ಕೇಳಿದ್ರಲ್ಲ, ಈ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಹೌದು, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ನಿಮಗೆಲ್ಲರಿಗೂ ಧನ್ಯವಾದ.